ನೋಡಿ, ಈ ಥರ ಓಡಿಸೋದನ್ನ ನಮ್ಮ ಕಡೆ ದಾಯ ಮಾಡ್ಕೊಂಡು ಹೊಡೆಯೋದು ಅಂತಾರೆ. ನೀವು ಆ ಕ್ಲಚ್ ಮೇಲೆ ಕಾಲಿಡೋದನ್ನ ಸ್ವಲ್ಪ ತಪ್ಪಿಸಿ. ಅವಾಗ ನೋಡಿ, ಟರ್ನಿಂಗಲ್ಲಿ ಈಗ ತಿರುಗಿಸ್ಕೋಬೇಕಾದ್ರೆ ಇಲ್ಲಿಗೆ ಹೋಗುತ್ತೆ. ಅವಾಗ ಒಂದು ರೈತ ಬಾಂಧವರಿಗೆ ನಮಸ್ಕಾರ. ನೀವು ನೋಡ್ತಿದ್ದೀರಾ ಟ್ರ್ಯಾಕ್ಟರ್ ಗುರು ಕನ್ನಡ ಯೂಟ್ಯೂಬ್ ಚಾನಲ್. ಯಾರ ಹೊಡೆಯೋದು ಯಾವ ಥರ? ಸೊ ಇದನ್ನು ನಮ್ಮ ಕಡೆ ಯಾರ ಅಂತಾರೆ, ನಿಮ್ಮ ಕಡೆ ಡಿಸ್ಕ್ Harrow, ಡಿಸ್ಕ್ ಬಾಂಡ್ಲಿ ಯಾವ್ದು ಕೂಡ ಅನ್ಬೋದು. ನೋಡಿ, ಫಸ್ಟು ನೀವು ಏನು ಮಾಡ್ಬೇಕಂತಂದರೆ, ಹೋದ ವಿಡಿಯೋದಲ್ಲಿ ನಾನು ಹೇಳಿದ್ದೆ ಲೆಫ್ಟ್ ಸೈಡಿಗೆ ಹೊಡಿಬೇಕಂತ. ನೋಡಿ, ಇದು ಲೆಫ್ಟು, ಸರಿನಾ? ಈ ಕಡೆಯಿಂದ ಒಂದ್ಸಲ ಟ್ರ್ಯಾಕ್ಟ್ರ್ ಹೋಗಿದೆ. ಮತ್ತು ನೋಡಿ, ಇಲ್ಲೂ ಈ ಲೈನಲ್ಲಿ ಹೋದರೆ ಟ್ರ್ಯಾಕ್ಟ್ರ್ ಹೋಗಿದೆ. ಸರಿ, ಬನ್ನಿ ತೋರಿಸ್ತೀನಿ ಇದು ಯಾವ ಥರ ಅಂತ. ಟ್ರ್ಯಾಕ್ಟರ್ ನಾನು ಸೆಕೆಂಡ್ ಗೇರಿಗೆ ಹಾಕೊಂಡು ಹೊಡಿತೀನಿ. ಇದು ಹೊಡೆಯೋಕ್ಕೇನು RPM ಅವಶ್ಯಕತೆ ಅಷ್ಟಿರಲ್ಲ. ನೋಡಿ, ಈಗ ಆ ಲೈನಲ್ಲಿ ಹೋಗಿದ್ವಲ್ವ, ಈ ಲೈನಲ್ಲಿ ಹೋಗೋದು. ನೋಡಿ, ಏನಕ್ಕೆ ಈ ಥರ ಅಂತಂದರೆ, ನೋಡಿ ಟರ್ನಿಂಗಲ್ಲಿ ಈಗ ತಿರುಗಿಸ್ಕೋಬೇಕಾದ್ರೆ ಇಲ್ಲಿಗೆ ಹೋಗುತ್ತೆ. ಅವಾಗ ಒಂದು ಸ್ವಲ್ಪ ಬಾಂಡ್ಲಿ ಕೆಳಗೆ ಬಿಟ್ಕೊಂಡ್ರೆ ಆಯ್ತು. ಈಗ ಈ ಲೈನ್ ಸೆಕೆಂಡ್ ಗೇರ್. ಈಗ ಫಸ್ಟು ಹೊಸ ಸಾಲಲ್ಲಿ ಬರ್ತೀವಿ, ಆಮೇಲೆ ಆ ಕಡೆ ಲೆಫ್ಟ್ ಸೈಡಲ್ಲೇ ಹೊಡಿತೀವಿ ಆ ಥರ.
ನೋಡಿ, ಈಗ ಈ ಲೈನಲ್ಲಿ ಫಸ್ಟ್ ಹೋಗ್ತೀವಿ, ಆಮೇಲೆ ಆ ಕಡೆ ಇದರಲ್ಲಿ ಮತ್ತೆ ಲೆಫ್ಟಲ್ಲಿ ಬಂದಾಗ ಆಯ್ತು, ಕಂಪ್ಲೀಟ್ ಆಯ್ತು. ನೋಡಿ, ಈ ಲೈನಿಗೆ ಬರ್ತೀವಿ. ಕ್ಲಚ್ ಮೇಲಿಂದ ಕಾಲ್ ತೆಗೆದು ಓಡಿಸಿದ್ರೆ ತುಂಬ ಒಳ್ಳೆಯದು, ಮೈಲೇಜ್ ಸ್ವಲ್ಪ ಚೆನ್ನಾಗಿರುತ್ತೆ. Let's go. ನೋಡಿ, ಈ ಥರ ಓಡಿಸೋದನ್ನ ನಮ್ಮ ಕಡೆ ದಾಯ ಮಾಡ್ಕೊಂಡು ಹೊಡೆಯೋದು ಅಂತಾರೆ. ನೀವು ಹಾಗೆ ಕೂಡ ಹೊಡಿಬೋದು, ಹೆಂಗ್ ಬೇಕಂಗೆ ಹೊಡಿಬೋದು, ಆದರೆ ಟೈಮ್ ಜಾಸ್ತಿ ತಿನ್ನುತ್ತೆ. ಸೊ ಹೆಂಗೆ ಅಂದರೆ ನೋಡಿ, ಈಗ ಆ ಎರಡು ಲೈನ್ ಬಿಟ್ಕೊಂಡಿರ್ತೀವಿ. ಸೊ ಈಗ ಈ ಲೈನಲ್ಲಿ ಗಾಡಿ ಹೋಗುತ್ತೆ. ಈಗ ಬಂದಿದ್ದ ಲೈನಲ್ಲೇ ಸೊ ಈಗ ನೋಡಿ, ಅವಾಗಲೇ ಆ ಲೈನಲ್ಲಿ ಹೋದು, ಈಗ ಈ ಲೈನಲ್ಲಿ ಹೋಗ್ತೀವಿ.
Second gear. Clutch ಮೇಲೆ ಕಾಲಿಡೋದನ್ನ ಸ್ವಲ್ಪ ತಪ್ಪಿಸಿ, ಅವಾಗ ಕ್ಲಚ್ ಪ್ಲೇಟು ಕೂಡ ಬಾಳಿಕೆ ಚೆನ್ನಾಗಿ ಬರುತ್ತೆ ಮತ್ತು ಮೈಲೇಜ್ ಚೆನ್ನಾಗಿರುತ್ತೆ. ಸಾಕು, ಬಾಂಡ್ಲಿ ಹೊಡಿಬೇಕಾದ್ರೆ RPM ಎಲ್ಲ ಏನು ತೀರಾ ಹೈ ಆಗಿ ಇಟ್ಕೊಂಡು ಹೊಡೆಯೋ ಅಂಥದ್ದೇನಿಲ್ಲ.